ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ನಾನು ಗಣಿರೆಡ್ಡಿ ಅಲ್ಲ, ಗಣ್ಯರೆಡ್ಡಿ, ಡಾಕ್ಟರ್ ಎಂಎನ್ ರಾಜಾರೆಡ್ಡಿ. ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ರಾಜಾರೆಡ್ಡಿ. ಜೆಡಿಎಸ್ ಯುವ ಬ್ರಿಗೇಡ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರೂ ಆದ ಡಾಕ್ಟರ್ ಎಂಎನ್ ರಾಜಾರೆಡ್ಡಿರವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಬಾಗೇಪಲ್ಲಿ ತಾಲೂಕಿನ ಗೂಳೂರು ವೃದ್ಧಾಶ್ರಮದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗೂ ಬಾಗೇಪಲ್ಲಿ ತಾಲೂಕಿನ ಕಸಬಾ ಹೋಬಳಿ ರಾಮಸ್ವಾಮಪಲ್ಲಿ ಗ್ರಾಮದಲ್ಲಿ ವೃದ್ಧೆ ಜಯಮ್ಮ ಎಂಬುವರ ಕಲ್ಲು ಚಪ್ಪಡಿಯ ಮನೆ ಕೆಲ ದಿನಗಳ ಹಿಂದೆ ಬಿದ್ದಂತಹ ಭಾರಿ ಮಳೆಯಿಂದ ಮನೆ ಕುಸಿದು ಬಿದ್ದು ವೃದ್ಧೆಯ ಕಾಲಿಗೆ ಗಾಯಗಳು ಸಹ ಆಗಿತ್ತು. ಡಾಕ್ಟರ್ ಎಂಎನ್ ರಾಜಾರೆಡ್ಡಿರವರು ರಾಮಸ್ವಾಮಿಪಲ್ಲಿಗೆ ಭೇಟಿ ನೀಡಿ ವೃದ್ಧೆ ಜಯಮ್ಮ ನಾಗಿರೆಡ್ಡಿರವರಿಗೆ ಮನೆ ಪುನರ್ ನಿರ್ಮಾಣಕ್ಕೆ ಚೆಕ್ ಮುಖಾಂತರ ಆರ್ಥಿಕ ಸಹಾಯ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ದೇಶಕ್ಕಾಗಿ ಅದೆಷ್ಟೋ ಯೋಧರು ಪ್ರಾಣತ್ಯಾಗವನ್ನು ಮಾಡುತ್ತಾ ನಮ್ಮ ರಕ್ಷಣೆ ಮಾಡುತ್ತಿದ್ದಾರೆ. ಪ್ರತಿದಿನ ನಾವು ಪ್ರಶಾಂತವಾಗಿ ನಿದ್ದೆ ಮಾಡುತ್ತಾ ಇದ್ದೀವಿ ಅಂದ್ರೆ ಅದು ಕೇವಲ ನಮ್ಮ ದೇಶದ ಸೈನಿಕರಿಂದ ಮಾತ್ರ. ನಮ್ಮ ದೇಶದ ರಕ್ಷಣೆಗಾಗಿ ಗಡಿಯಲ್ಲಿ ಕಣ್ಗಾವಲು ಇದ್ದು ಪ್ರಾಣ ತ್ಯಾಗಗಳನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಹುಟ್ಟುಹಬ್ಬಗಳು ವಿಜೃಂಭಣೆಯಿಂದ ಆಚರಿಸಿಕೊಳ್ಳುವ ಬದಲು ಮಾನವೀಯತೆಯ ದೃಷ್ಟಿಯಿಂದ ನಮ್ಮ ಸುತ್ತಮುತ್ತಲೂ ಇರುವಂತಹ ಬಡವರು, ಅಸಹಾಯಕರು, ಸಂಕಷ್ಟದಲ್ಲಿ ಇರುವವರಿಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡುವುದು ಸಂತೃಪ್ತಿ ತರುತ್ತದೆ ಹಾಗೂ ಆ ಭಗವಂತ ಕೂಡ ಮೆಚ್ಚುವಂತಹ ಕೆಲಸವಾಗುತ್ತದೆ. ನಾನು ಭೂ ಕಬ್ಜಾ ಮಾಡೋ ಗಣಿರೆಡ್ಡಿ ಅಲ್ಲ, ಹತ್ತು ಜನಕ್ಕೆ ಸಹಾಯ ಮಾಡೋ ಗಣ್ಯರೆಡ್ಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರದೀಪ, ಮುರಳಿ, ಸೀನಾ, ವೆಂಕಿ, ಮುದ್ದಲಪಲ್ಲಿ ಗೋವರ್ಧನ್, ಆದಿ ಮಿಟ್ಟೆಮರಿ, ಜಯಂತ್, ಲಕ್ಷ್ಮೀನಾರಾಯಣ, ಗಂಗಾಧರ, ವಿಜಿ ಇನ್ನು ಮುಂತಾದವರು ಹಾಜರಿದ್ದರು.
తీసుకోండి డాక్టర్.
ఎవరు ఎముకల డాక్టర్.
అది చూడు,
ఇది చాలా పడుతుంది సైడ్ ఇది చాలా
కాలు వాపు నొప్పి తగ్గిందా?
కొంచెం తగ్గింది.
ఇక్కడ ఏమైతే
ఇక్కడ.
ట్రీట్మెంట్ తీసుకో. అకౌంట్ ఉందా? బ్యాంక్ అకౌంట్ ఉందా? పెట్టుకో, బ్యాంక్లోకి వేసుకో. ఏం పాప బాగుండవా? ಪಾಪ ಅನಾಥರು, ಅವರು ಯಜಮಾನರು ತೀರ್ಕೊಂಡಿದ್ದಾರೆ, ನಾಗಿರೆಡ್ಡಿ ಅಂತ, ಅವ್ರ ಮಿಸ್ಸಸ್ಸು ಜಯಮ್ಮ ಅಂತ. ಈ ಪಂಚಾಯತಿಯಿಂದ ಪಾಪ ಒಂದು ಹದಿನೈದು ಸಾವಿರ ಕೊಡಿಸಿದ್ದಾರೆ ವಿನೋದ್ ಅವ್ರ ಕಡೆಯಿಂದ, ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು. ಬಟ್ ಯಾವುದೇ ಥರ ಒಬ್ಬ ಅಧಿಕಾರಿನೂ ಬಂದಿಲ್ಲ ಇಲ್ಲಿ. ಒಬ್ಬ ರಾಜಕೀಯ ಪ್ರಬಲವಾಗಿ ಅಧಿಕಾರದಲ್ಲಿ ಅನುಭವಿಸಿರ್ತಕ್ಕಂಥವ್ರು ಬಂದು ಮಾತಾಡಿ ಅವ್ರಿಗೇನಾದ್ರು ಕಷ್ಟ ಸುಖ ನೋಡೋಕೆ ಯಾರೂ ಬರಲಿಲ್ಲ ಅಂದರೆ ತುಂಬ ನೋವಿನ ಸಂಗತಿ ಇದು. ಇಂಥ ಅವನು ರಾಜಕೀಯದಿಂದ ತೊಲಗಿಸಬೇಕು ಅಂತ ಯಾವುದೇ ಕಾರಣಕ್ಕೂ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥವ್ರು ನಾವು. ನಮ್ಮ ಬರ್ತ್ಡೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಯಾವುದೋ ಥರ ನಿಮ್ಮ ಈ ಇಲ್ಲಿವರೆಗೂ ಪಾಪ ಒಬ್ಬ ಅಧಿಕಾರಿ ಬರ್ದಿರ ಇಲ್ಲಿ ಒಂದು ಮನೆ ಎಲ್ಲಿ ಬಿದ್ದೋಗಿದ್ರೆ ಅವ್ರಿಗೆ ಯಾರೂ ಸಹ ಸಹಾಯ ಮಾಡೋಕ್ಕೆ ಮುಂದೆ ಬರಲಿಲ್ಲ. ಬಟ್ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ಇಂಥವ್ರಿಗೆ ನಾವು ಸಹಾಯ ಮಾಡಿದ್ರೆ ನಮಗೆ ಒಳ್ಳೆ ತೃಪ್ತಿ ಇರ್ತದೆ ಹೊರತು ನಾವು ಬರ್ತ್ಡೇ ಮಾಡಿಕೊಂಡು ಯಾರೋ ದುಡ್ಡು ಹೊಡ್ಕೊಂಡು ಬಂದು ಮಾಡೋದ್ರಿಂದ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾವು ಗನಿ ರೆಡ್ಡಿ ಅಲ್ಲ, ಗಣ್ಯ ರೆಡ್ಡಿ. ಗನಿ ರೆಡ್ಡಿ ಅಂದರೆ ಭೂ ಕಬ್ಲಿಕಲ್ಗಳು ಅದು ಇದು ಮಾಡ್ತಕ್ಕಂಥವ್ರು ಗನಿ. ನಾವು ಗಣ್ಯ ರೆಡ್ಡಿಗಳು. ನಾವು ಹತ್ತು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು. ಸಹಾಯ ಮಾಡೋದ್ರಿಂದ ನನಗೆ ಒಳ್ಳೆ ತೃಪ್ತಿ ಇರ್ತದೆ ಹೊರತು ನಾವು ಒಬ್ರಿಗೆ ಕಷ್ಟ ಕೊಡಬಾರ್ದು ಅಂತ ಸಿಂಪಲ್ ಆಗಿ.
ఫోన్ the bro, వెనక్కు పో. Phone the phone the.
అంత మంచిది కానీ దేవుడు కాపాడు. ఆరోగ్యం ఆయుష్యం అంతా ఉండాలి మీకు. ఆరోగ్యం బాగుంది.
అమ్మా వద్దు, వద్దు, ఏం పెద్దవాళ్ళు చేయకూడదు.
సరే, ಏನಾದ್ರು ಫೋನ್ ಮಾಡಿ.
<laughs>